ಮಂಜಣ್ಣ ನೋಡಿ ಹೆಂಗ್ ತಳ್ತಿದ್ದಾರೆ.
ನನಗೂ ಜ್ಞಾನ ಇದೆ ರಜತ್.
ನೀ ಫಸ್ಟ್ ಕರೆಕ್ಟ್ ಆಗಿ ಆಟ ಆಡಿ, ಬೇರೆಯವ್ರಿಗೆ ಹೇಳಕ್ ಮುಂಚೆ.
ಬಿಗ್ ಬಾಸ್ ಸೀಸನ್ 11ರ ಫಿನಾಲೆ ಹಂತದ ಗೇಮ್ಗೆ ಸ್ವಾಗತ ಸ್ನೇಹಿತರೆ. ಈ ಫಿನಾಲೆ ಹಂತದಲ್ಲಿ ಒಬ್ಬೊಬ್ಬರ ಮುಖವಾಡನು ಕಳಚಿ ಬೀಳ್ತಿದೆ. ಅವರವರ ಅಸಲಿ ಮುಖ ಈಗ ಲೇಟಾಗಿ ಗೊತ್ತಾಗ್ತಿದೆ. ಇವತ್ತಿನ ಎಪಿಸೋಡ್ನಲ್ಲೂ ಉಗ್ರ ಮಂಜು ಮತ್ತು ಭವ್ಯಗೌಡ ಅವರ ಮತ್ತೊಂದು ಅಸಲಿ ಮುಖವಾಡವನ್ನ, ಮುಖವನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಇವರಿಬ್ಬರ ಮುಖವಾಡ ಕಳಚಿಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ಮುಖವಾಡ ಧರಿಸಿರುವ ಮಂಜು ಮತ್ತು ಭವ್ಯ ಅವರ ಅಸಲಿ ಮುಖವನ್ನ ನೋಡ್ಕೊಂಡು ಬರೋಣ.
ಮಗು ಹೊಡೆದಿದ್ದೆಲ್ಲ ತಪ್ಪೇ ಇಲ್ವಾ?
ನೀ ಫಸ್ಟ್ ಕರೆಕ್ಟ್ ಆಗಿ ಆಟ ಆಡಿ, ಬೇರೆಯವ್ರಿಗೆ ಹೇಳಕ್ ಮುಂಚೆ.
ಬಿಗ್ ಬಾಸ್ ಸೀಸನ್ 11 ಫಿನಾಲೆ ಹಂತ ತಲುಪಿದೆ. ಈ ವೇಳೆ ಮಂಜಣ್ಣ ಅಲ್ಲ, ಸೀಮೆ ಸುಣ್ಣ ಅನ್ನೋದು ಲೇಟ್ ಆಗಿ ಅರ್ಥ ಆಗ್ತಿದೆ. ಭವ್ಯಗೌಡ ಸಿಕ್ಕಾಪಟ್ಟೆ ಮುಗ್ದೆ ಗುರು ಅಂದ್ಕೊಂಡಿರೋರ್ಗೆ ಇವಳ ಅಸಲಿ ಮುಖ ಕಳ್ಳಿ ಸುಳ್ಳಿ ಮೋಸದಾಟ ಆಡುವ ಸ್ವಾರ್ಥಿ ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಈ ಮಾತುಗಳನ್ನ ನಾವು ಹೇಳ್ತಿರೋದಲ್ಲ, ಇವರ ಆಟ ನೋಡಿರುವಂತಹ ಪ್ರೇಕ್ಷಕರೇ ಕಮೆಂಟ್ ಮಾಡ್ತಿದ್ದಾರೆ. ಅಲ್ಲದೆ ಇವರ ಈ ಎಲ್ಲ ಮುಖವಾಡಗಳು ಕೂಡ ಅವರ ಆಟದಲ್ಲಿ ಬಿಚ್ಚಿಡ್ತಿರುವುದು ನಮ್ಮ ಕಣ್ಣಿಗೆ ಕಾಣ್ತಿದೆ. ಇದ್ದಿದ್ದು ಇದ್ದಾಗೆ ಹೇಳ್ತೀವಿ, ಎದ್ದು ಬಂದು ಬ್ಯಾಡ್ ಕಮೆಂಟ್ ಮಾಡಬೇಡಿ ಗುರು.
ಮಂಜಣ್ಣ ನೋಡಿ ಹೆಂಗ್ ತಳ್ತಿದ್ದಾರೆ.
ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನು ನೀಡಿದ್ದಾರೆ. ಅದು ಚೆಂಡುಗಳನ್ನು ಆರಿಸಿ ತಮಗೆ ಮೀಸಲಿಟ್ಟಿರುವ ಬ್ಯಾಸ್ಕೆಟ್ನಲ್ಲಿ ಹಾಕಬೇಕು. ಈ ಗೇಮ್ ಆಡಲು ಬಿಗ್ ಬಾಸ್ ಎರಡು ತಂಡಗಳನ್ನಾಗಿ ಡಿವೈಡ್ ಮಾಡಿದ್ದಾರೆ. ಒಂದು ತಂಡದಲ್ಲಿ ಉಗ್ರ ಮಂಜು ಇದ್ದಾರೆ, ಗೌತಮ್ ಇದ್ದಾರೆ ಮತ್ತು ಧನರಾಜ್ ಇದ್ದಾರೆ. ಎದುರಾಳಿ ತಂಡದಲ್ಲಿ ಭವ್ಯಗೌಡ ಇದ್ದಾರೆ, ಮೋಕ್ಷಿತಾ ಹಾಗೂ ಹನುಮಂತು ಇರುವಂಥದ್ದು. ಎರಡು ತಂಡದಿಂದಲೂ ಮೂರು ಜನ ಇರುವಂಥದ್ದು. ಉಸ್ತುವಾರಿಯನ್ನಾಗಿ ಸಡೆ ಖ್ಯಾತಿಯ ರಜತ್ ಅವರನ್ನ ನೇಮಿಸಿದ್ದಾರೆ. ಇನ್ನು ಆಟದ ಕತೆ ಏನು, ರೂಲ್ಸ್ ಏನು ಅಂತ ನೋಡುವುದಾದ್ರೆ, ಬಿಗ್ ಬಾಸ್ ಹೇಳಿರುವಂತೆ ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸ್ತಾರೆ. ಆ ಸಂಖ್ಯೆಗೆ ಮೀಸಲಿರುವ ಚೆಂಡನ್ನು ಆರಿಸಿ ತಮ್ಮ ತಂಡದ ಬ್ಯಾಸ್ಕೆಟ್ನಲ್ಲಿ ಹಾಕಬೇಕು.
ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ತಂಡದ ಬಾಸ್ಕೆಟ್ನಲ್ಲಿ ಹಾಕಬೇಕು.
ಫಿನಾಲೆ ಟಿಕೆಟ್ ಅನ್ನು ಪಡೆದುಕೊಳ್ಳುವ ಈ ಒಂದು ವಾರದಲ್ಲಿ ಬಿಗ್ ಬಾಸ್ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಸ್ಕ್ ಅನ್ನು ನೀಡಿರುವಂಥದ್ದು. ಇದು ಬಾಲ್ ಟಾಸ್ಕ್ ಆಗಿರುವಂಥದ್ದು. ಈ ಒಂದು ಟಾಸ್ಕ್ ಹೊಸದೇನಲ್ಲ, ನೀವು ಈ ಹಿಂದಿನ ಬಿಗ್ ಬಾಸ್ ಸೀಸನ್ 10 ನೋಡಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಗಲೂ ಕೂಡ ಈ ಟಾಸ್ಕ್ ಅನ್ನು ನೀಡಿದರು. ಈ ಒಂದು ಟಾಸ್ಕ್ ಅನ್ನು ಎರಡು ತಂಡದಿಂದ ಕೇವಲ 3 ಸದಸ್ಯರು ಮಾತ್ರ ಆಡಬೇಕಾಗಿರೋದು. ಸೊ ಪ್ರೋಮೋದಲ್ಲೂ ಅದು ಕಾಣಿಸ್ತಾ ಇದೆ, 3 ಜನ ಸ್ಪರ್ಧಿಗಳು ಮಾತ್ರ ಫೀಲ್ಡ್ನಲ್ಲಿ ಇರುವಂಥದ್ದು. ಸೊ ಹೀಗಾಗಿನೇ ತ್ರಿವಿಕ್ರಮ್ ಅವರನ್ನು ಹೊರತುಪಡಿಸಿ ಭವ್ಯಗೌಡ, ಮೋಕ್ಷಿತ ಮತ್ತು ಹನುಮಂತು ಫೀಲ್ಡ್ನಲ್ಲಿ ಇಳಿದಿದ್ದಾರೆ. ಮತ್ತೊಂದು ತಂಡದಿಂದ ಚೈತ್ರಾ ಕುಂದಾಪುರ ಅವರನ್ನು ಹೊರಗಡೆ ಇಟ್ಟು ಮಂಜಣ್ಣ, ಗೌತಮಿ, ಧನ್ರಾಜ್ ಫೀಲ್ಡ್ನಲ್ಲಿ ಇದ್ದಾರೆ. ಈಗ ಮತ್ತೆ ಇನ್ನೊಬ್ರು ಉಳ್ಕೊಂಡ್ರಲ್ಲ, ಒಟ್ಟು 9 ಜನ ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಬ್ಬರು ರಜತ್. ಸೊ ರಜತ್ ಅವರನ್ನ ಇಲ್ಲಿ ಉಸ್ತುವಾರಿಯನ್ನಾಗಿ ನೇಮಕ ಮಾಡಿದ್ದಾರೆ. ಈ ಗೇಮ್ ಹೇಗಿದೆ ಅಂದರೆ, ಆಟ ಆಡುವ ಸ್ಪರ್ಧಿಗಳ ಕಾಲಿಗೆ ದಾರವನ್ನು ಕಟ್ಟಲಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಬಲಗಾಲಿಗೆ ಒಬ್ಬರ ಕಾಲಿಗೆ ದಾರದಿಂದ ಕಟ್ಟಿದರೆ ಮತ್ತೊಬ್ಬರ ಕಾಲಿಗೆ ಎಡಗಾಲಿಗೆ ದಾರವನ್ನು ಕಟ್ಟಿ ಆಟವನ್ನು ಆಡಿಸಲಾಗ್ತಿದೆ. ಸೊ ಹಾಗಾಗಿ ಓಡೋದಕ್ಕೆ ಆಗೋದಿಲ್ಲ. ಜಂಪ್ ಮಾಡುತ್ತಲೇ ಮುಂದೆ ಸಾಗಿ ಬಿಗ್ ಬಾಸ್ ಸೂಚಿಸುವ ನಂಬರ್ ಬಳಿ ಇರುವ ಬಾಲನ್ನು ಕಲೆಕ್ಟ್ ಮಾಡಿಕೊಂಡು ತಮ್ಮ ತಂಡಕ್ಕೆ ಮೀಸಲಿರುವ ಬ್ಯಾಸ್ಕೆಟ್ನಲ್ಲಿ ಬಾಲನ್ನು ಹಾಕಬೇಕು.
ಮಂಜಣ್ಣ ನೋಡಿ ಹೆಂಗ್ ತಳ್ತಿದ್ದಾರೆ.
ಟಾಸ್ಕ್ ಆಡಲು ಒಂದು ನಿರ್ದಿಷ್ಟವಾದ ಗೆರೆಯನ್ನು ಕೊಟ್ಟಿರ್ತಾರೆ, ಅಲ್ಲಿ ಸ್ಪರ್ಧಿಗಳು ನಿಂತಿರಬೇಕು. ಬಜಾರ್ ಆದಾಗ ಗಾರ್ಡನ್ ಏರಿಯಾದಲ್ಲಿ ನಂಬರ್ ಹಾಕಿ ಅದರ ಬಳಿ ಬಾಲನ್ನು ಇಡಲಾಗಿರುತ್ತೆ. ಆಗ ಬಿಗ್ ಬಾಸ್ ಹೇಳುವ ನಂಬರ್ನ ಬಾಲ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ತಮ್ಮ ತಂಡದ ಬ್ಯಾಸ್ಕೆಟ್ನಲ್ಲಿ ಹಾಕಬೇಕು. ಜಾಸ್ತಿ ಯಾರು ಕಲೆಕ್ಟ್ ಮಾಡ್ಕೊಳ್ತಾರೋ ಅವರು ವಿನ್ನರ್ ಆಗ್ತಾರೆ. ಸೊ ಇಲ್ಲಿ ಮಂಜಣ್ಣ ಮತ್ತು ಭವ್ಯಗೌಡ ನಡುವೆ ಕಿರಿಕಾಗಿರೋದು ಯಾಕಂದ್ರೆ, ಯಾರ ಬಳಿ ಬಾಲ್ ಇದ್ರೂ ಕೂಡ ಅದನ್ನು ತಮ್ಮ ಶಕ್ತಿ ಪ್ರದರ್ಶನ ತೋರಿಸಿ ಬಾಲನ್ನು ಕಿತ್ತುಕೊಳ್ಳಬಹುದು, ಕಸಿದುಕೊಳ್ಳಬಹುದು. ಈ ಹಂತದಲ್ಲಿ ಭವ್ಯ, ಮೋಕ್ಷಿತ, ಹನುಮಂತು ಬಾಲನ್ನು ತೆಗೆದುಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಅಡ್ಡ ಬಂದಂತಹ ಮಂಜು ಭವ್ಯಗೌಡ ಬಳಿ ಇರುವಂತಹ ಬಾಲಿಗೆ ಕೈ ಹಾಕುವ ಬದಲು ಭವ್ಯಗೌಡ ಅವರ ಕುತ್ತಿಗೆಗೆ ಮಂಜು ಕೈ ಹಾಕಿ ಕೆಳಕ್ಕೆ ಬೀಳಿಸ್ತಾರೆ. ಸೊ ಇದನ್ನು ಕಂಡ ತ್ರಿವಿಕ್ರಮ್ ಹಾಗೂ ರಜತ್ ಇಬ್ರು ಮಂಜಣ್ಣಗೆ ಆಪೋಸ್ ಮಾಡ್ತಾರೆ. ಮಂಜಣ್ಣ, ನೀವು ಮಾಡ್ತಿರೋದು 100% ತಪ್ಪು ಅಂತ ಹೇಳ್ತಾರೆ. ಹೌದು, ಇದನ್ನು ಯಾರು ಕೂಡ ಸರಿ ಅಂತ ಹೇಳೋದಕ್ಕಾಗೋದಿಲ್ಲ. ಇದು ಮಂಜಣ್ಣ ಮಾಡಿರುವಂಥ ತಪ್ಪು ಕೂಡ ಆಗಿದೆ. ಇದು ಮಂಜಣ್ಣ ಮಾತ್ರ ಮಾಡಿರೋದು ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕಂದರೆ ಮಾಡಿದ್ದುಣ್ಣೋ ಮಾರಾಯ ಎನ್ನುವಂತೆ ಭವ್ಯಗೌಡ ಈ ಹಿಂದೆ ಮೋಸದಿಂದ ಮೋಸದಾಟ ಆಡಿ ಗೇಮ್ ಗೆದ್ದುಕೊಂಡು ಅದಾದ ನಂತರ ಮೋಸದಿಂದ ಏನು ಕ್ಯಾಪ್ಟನ್ ಆದ್ರಲ್ಲ, ಸೊ ಇಲ್ಲಿ ಕರ್ಮ ರಿಟರ್ನ್ಸ್ ಎನ್ನುವಂತೆ ಭವ್ಯಗೌಡಗೆ ಮಂಜು ಈಗ ಸರಿಯಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಹಿಂದೆ ಮೋಸದಾಟ ಆಡಿದ ಭವ್ಯಗೆ ಅದರ ಫಲ ಈಗ ಉಣ್ಣುತ್ತಿದ್ದಾರೆ ಭವ್ಯ ಅಷ್ಟೇ. ಏನಂತೀರಿ? ಇನ್ನು ಮಂಜಣ್ಣ ಯಾವಾಗ ಭವ್ಯಗೌಡ ಅವರ ಕುತ್ತಿಗೆ ಕೈ ಹಾಕಿದ್ರು, ಸಿಟ್ಟಾದ ಭವ್ಯ ಮಂಜಣ್ಣನ್ಗೆ ಅವಾಜ್ ಹಾಕ್ತಾರೆ. ಆಗ ಮಂಜಣ್ಣ ನೀವು ಹೊಡೆದಿದ್ದೆಲ್ಲ ತಪ್ಪಲ್ವಾ ಅಂತ ಕೇಳ್ತಾರೆ. ಆಗ ಭವ್ಯ ನೀವು ಫಸ್ಟ್ ಕರೆಕ್ಟಾಗಿ ಆಟ ಆಡಿ ಬೇರೆಯವರಿಗೆ ಹೇಳುವ ಮುಂಚೆ ಅಂತೇಳಿ ಮಂಜುಗೆ ಅವಾಜ್ ಹಾಕ್ತಾರೆ. ಭವ್ಯ ಅವಾಜ್ಗೆ ಪಾಪ ಮಂಜಣ್ಣ ಪೆಕ್ರು ಪೆಕ್ರು ಥರ ರಿಯಾಕ್ಷನ್ ಕೊಟ್ಟಿದ್ದಾರೆ. ಒಟ್ಟಾರೆ ಸ್ನೇಹಿತರೆ, ಮಂಜು ಮತ್ತು ಭವ್ಯ ನಡುವೆ ನಡೆದ ಈ ಆಟದಲ್ಲಿ ತಪ್ಪ್ಯಾರದು ನಿಮ್ಮ ಅನಿಸಿಕೆ ಪ್ರಕಾರ ಕಮೆಂಟ್ ಮಾಡಿ. ಧನ್ಯವಾದಗಳು.
Aggressive, it's okay.
TV12 Kannada, ಇದು ಕನ್ನಡಿಗರ ಧ್ವನಿ.